For example P C O ಡಿನೇ ತಗೊಳ್ಳಿ. ಯಾಕಾಯ್ತು P C O D? Coldness ಆಗಿದೆ ಯುಟೆರಸ್ ಅಂಡ್ ಓವರಿಸ್ ಅಲ್ಲಿ. ಯಾಕಾಯ್ತು? ಮೊಮೆಂಟಮ್, ಚಲನೆ ಇಲ್ಲ. ಅವರೊಂದು ಏಳು ಎಂಟು ದಾಟಿದೆ ಅಂದ್ರೆ ಮೊಮೆಂಟಮ್ ಅಲ್ಲಿ ಇರ್ಬೇಕು, ಅವರು ಚಲನೆಯಲ್ಲಿ ಇರ್ಬೇಕು. ಬಟ್ ಇವತ್ತು ಇನ್ಕ್ಲೂಡಿಂಗ್ ನನ್ ಮಗಳನ್ನು ಸೇರಿಸಿ ನಾವ್ ಹೆಂಗ್ ಬೆಳೆಸ್ತೀವಿ ಅಂದ್ರೆ, ಗಂಡನ್ ಮನೆಗೆ ಹೋಗೋ ತನಕ ಅವ್ರಿಗೆ ಸ್ಟವ್ ಹಚ್ಚೋದೇ ಬಿಡಲ್ಲ ನಾವು. ನಿಮ್ಮ ಹೆಣ್ಮಕ್ಳಿಗೆ P C O D problems ಅಂತದ್ ಬರಬಾರ್ದು ಅಂತಂದ್ರೆ, ಇನ್ನಂದ್ರೆ ಏನು? ಕೋಲ್ಡ್. ಕೋಲ್ಡ್ ಜಾಸ್ತಿ ಆಗ್ಬಿಟ್ಟಿರ್ತತೆ. ಕೋಲ್ಡ್ ಜಾಸ್ತಿ ಆಗೈತೆ ಅಂದ್ರೆ ಇನ್ನೊಂದ್ ಮೀನಿಂಗ್ ಏನು? ಯಾಂಗ್ ಹೀಟ್ ಕಮ್ಮಿ ಆಗಿದೆ ಅಂತ. ಫಾರ್ ಎಕ್ಸಾಂಪಲ್ ಪಿ ಸಿ ಓಡಿನೇ ತಗೊಳ್ಳಿ. ಯಾಕಾಯ್ತು P C O D? Coldness ಆಗಿದೆ ಯುಟೆರಸ್ ಅಂಡ್ ಓವರಿಸ್ ಅಲ್ಲಿ. ಯಾಕಾಯ್ತು? ಮೊಮೆಂಟಮ್, ಚಲನೆ ಇಲ್ಲ. ಮೊದ್ಲಾದ್ರೆಗಿನಾಗಿ ಹೆಣ್ಮಕ್ಳು ಆ ಮೈ ನೆರ್ತಾಗ ಒಂದ್ ಹದಿನೈದು ದಿವಸ ಇಪ್ಪತ್ತು ದಿವಸ ಬಿಟ್ಟು ಉಳ್ದಿದ್ದ ಟೈಮ್ ಎಲ್ಲ ರುಬ್ಬೋರು, ಕುಟ್ಟೋರು, ನೀರ್ ಸೇರೋರು, ಕಸ ಬೆಳೆಯೋರು ಎಲ್ಲ ಆಗೋದಲ್ವಾ? ಎಲ್ಲ momentum create, yang energy create ಆಗೋದು. ಯಾವಾಗ ಯಾಂಗ್ ಜಾಸ್ತಿ ಆಯ್ತು, ಬಿಸಿ ಜಾಸ್ತಿ ಆಯ್ತು. ಬಿಸಿ ಜಾಸ್ತಿ ಆದ್ರೆ ಇನ್ನು ಹಂಗ ಕಂಟ್ರೋಲ್ ಅಲ್ಲಿ ಇರ್ತತೆ. ಬಟ್ ಇವತ್ತು ನಾವು ನಮ್ಮ ಹೆಣ್ಮಕ್ಳನ್ನ ಹೇಗ್ ಬೆಳೆಸ್ತಾ ಇದೀವಿ? ಹೀಗೆ ಬೆಳೆಸಿ ಅಂತ ಹೇಳಲ್ಲ, ನಿಮ್ ಪ್ರೀತಿ ಅದು. ಬಟ್ ನಾನ್ ಹೇಳೋದು with respect yin and yang, with respect to nature ಹೆಂಗ್ ಬೆಳಿಬೇಕು ಹೆಣ್ಮಕ್ಳು ಎಸ್ಪೆಷಲಿ. ಅವರೊಂದು ಏಳು ಎಂಟು ದಾಟಿದೆ ಅಂದ್ರೆ ಮೊಮೆಂಟಮ್ ಅಲ್ಲಿ ಇರ್ಬೇಕು, ಅವರು ಚಲನೆಯಲ್ಲಿ ಇರ್ಬೇಕು. ಬಟ್ ಇವತ್ತು ಇನ್ಕ್ಲೂಡಿಂಗ್ ನನ್ ಮಗಳನ್ನು ಸೇರಿಸಿ ನಾವ್ ಹೆಂಗ್ ಬೆಳೆಸ್ತೀವಿ ಅಂದ್ರೆ, ಗಂಡನ್ ಮನೆಗೆ ಹೋಗೋ ತನಕ ಅವ್ರಿಗೆ ಸ್ಟವ್ ಹಚ್ಚೋದೇ ಬಿಡಲ್ಲ ನಾವು. ಯಾಕಂದ್ರೆ ಕ್ಲಿನಿಕಲ್ ನೂರಾರು ಜನ ಮಾಡಿಸ್ ಮಾತಾಡಿಸ್ತೀವಲ್ವಾ, ನನ್ ಮಗಳು ಹೆಂಗಿದ್ದಾಳೆ ಎಲ್ಲ ನಾನ್ ಮಾಡ್ಕೊಡ್ತೀನಿ. ಅವಳು ಸ್ಕೂಲ್ಗೆ ಹೋಗ್ತಾಳೆ, ಕಾಲೇಜ್ಗೆ ಹೋಗ್ತಾಳೆ, ಕೆಲ್ಸಕ್ಕೆ ಹೋಗ್ತಾಳೆ, ಒಳ್ಳೇದು ಮಾಡ್ಕೊಡಿ, ತುಂಬಾ ಒಳ್ಳೇದು. ಯಾಕಂದ್ರೆ ನೀವೇ ಮಾಡ್ಬೇಕು, ಅವ್ರಿಗೆ ಮಾಡಷ್ಟೇ ನಿಮ್ಮ ತಾಯಿ ಅಷ್ಟೇ ಎನರ್ಜಿ ಮಕ್ಳಿಗೆ ಎಲ್ಲಿ ಇವತ್ತು ಬೇರೆ ಆಪ್ಷನ್ ಇಲ್ಲ ನಿಮ್ಗೆ, ಮಾಡ್ತೀರಾ ಮಾಡಿ. ಬಟ್ ಇನ್ನೊಂದು ಹೇಳೋದೇನಂದ್ರೆ, ನಿಮ್ಮ ಹೆಣ್ಮಕ್ಳಿಗೆ P C O D problems ಅಂತದ್ ಬರಬಾರ್ದು ಅಂತಂದ್ರೆ, ನಾನ್ ಮೊದ್ಲೇ ಹೇಳ್ದೆ, ದೇಹದ ಕೆಳಭಾಗದಲ್ಲಿ ಏನೇ ಕಾಯಿಲೆ ಬರ್ತಾ ಇದೆ ಅಂದ್ರೆ ಅದು ಕೋಲ್ಡ್ನೆಸ್ ಇಂದಾನೇ ಇರುತ್ತೆ ಏಯ್ಟಿ ಪರ್ಸೆಂಟ್. ಒಂದ್ ಟ್ವೆಂಟಿ ಪರ್ಸೆಂಟ್ ಹೀಟಿಂದಾನೇ ಆಗುತ್ತೆ. ಬಟ್ ಏಯ್ಟಿ ಪರ್ಸೆಂಟ್ ಇಂಪಾರ್ಟೆನ್ಸ್ ಕೊಡ್ಬೇಕಲ್ವಾ ನಾವು. ಚಲನೆ ಇಲ್ಲದೆ ಇರೋದೇ ಅದಕ್ಕೆ ಕಾರಣ. ಅದೊಂದೇ ಕಾರಣ ಅಂತ ಹೇಳ್ತಾ ಇಲ್ಲ. ಅವ್ರಿಗೆ ಕೆಲವ್ರಿಗೆ ಬ್ಲಡ್ ಡಿಫಿಷಿಯನ್ಸಿ ಇದ್ರೂ ಪೀರಿಯಡ್ ಪೋಸ್ಟ್ಪೋನ್ ಆಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತೀವಿ. ಬಟ್ ಆ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಬ್ಲಡ್ ಡಿಫಿಷಿಯನ್ಸಿ ಮತ್ತೆ ಇನ್ನಿಂದಾನೇ ತೊಂದರೆ ಆಗಿರೋದು. ಇಂಡೈರೆಕ್ಟ್ ಆಗಿ ಫೈನಲ್ ಆಗಿ ನಾವ್ ಎಂಡ್ ಆಗೋದು ಎಲ್ಲಿ ಅಂದ್ರೆ ಇನ್ನೇ ಎಕ್ಸೆಸ್ ಆಗಿದೆ ಅಂತ. ಕೆಲವ್ರಿಗೆ ಇನ್ನು ಕಡಿಮೆ ಆಗ್ಬಿಟ್ಟಿರುತ್ತೆ. ಇನ್ನು ಕಡಿಮೆ ಆದ್ರೂ ಕೆ ದೇಹದ ಕೆಳಭಾಗದಲ್ಲೇ ತೊಂದರೆ ಆಗೋದು. ಯಾಕೆ ಹೇಳಿ? ಇನ್ನಂದ್ರೆ ಏನು? ನರಿಶ್ಮೆಂಟ್, ಪೋಷಣೆ. ಸೊ ಯಾವಾಗ ಇನ್ ಕಮ್ಮಿ ಆಗುತ್ತೋ ದೇಹದ ಕೆಳಭಾಗದಲ್ಲಿ ಪೋಷಣೆ ಕಮ್ಮಿ ಆಗುತ್ತೆ. ಯಾರಾದ್ರೂ ತುಂಬಾ ಇನ್ ಎನರ್ಜಿ ಇದ್ರೆ ಅನ್ಕೊಳ್ಳಿ, ತುಂಬಾ ಪೋಷಣೆ ದಷ್ಟಪುಷ್ಟವಾಗಿದ್ರೆ ಅನ್ಕೊಳ್ಳಿ, ಹೆಂಗ್ ಕರೀತಾರೆ ಜಗಳಕ್ಕೆ?
ಗೂಳಿ ಆದ್ರೆ ಕಾಲ್ ಕರ್ದು ಜಗಳಕ್ಕೆ ಕರಿತೈತೆ. ಓಕೆ, ದನಗಳು ಟಗರುಗಳು ನೋಡಿ ಕಾಲ್ ಕರ್ದು ಜಗಳಕ್ಕೆ ಕರಿತವೆ. ನಾವ್ ಹೆಂಗ್ ಕರಿ ತೊಡೆ ಬರ್ದು ಆ ಕರಿತೀವಿ. ನೀವು ನೋಡಿರ್ಬೋದು ಭೀಮಂದು ದುರ್ಯೋಧನದು ಯುದ್ಧ. ತೊಡೆ ಬಡ್ದು ಯಾರೇ ಇವಾಗ ಯಾರೇ ಪೈಲ್ವಾನ್ ಆಗಿರ್ಲಿ ಹೆಂಗ್ ಜಗಳಕ್ಕೆ ಕರೀತಾರೆ? ತೊಡೆ ಬಡ್ದು ಕರೀತಾರೆ ಬಾಲೆ ಅಂದ್ರೆ. ತೊಡೆ ಬಡ್ದು ಕರೆಯೋದು ಅದು ಸಿಂಬಾಲಿಕ್ ರೆಪ್ರೆಸೆಂಟೇಶನ್ ಏನು ಅಂತಂದ್ರೆ, ನಿಮ್ಮ ದೇಹದಲ್ಲಿ ಅತಿಯಷ್ಟು ಪೋಷಣೆ ತಗೊಳೋದು ಹಿಡ್ದಿಟ್ಕೊಳೋದು ಯಾವ್ದಂದ್ರೆ ನಿಮ್ಮ ಆ ಆ ತೊಡೆ ಮೂಳೆ ತುಂಬಾ ದೊಡ್ಡದು, ಸ್ಟ್ರಾಂಗೆಸ್ಟ್. ನಿಮ್ ದೇಹದಲ್ಲಿ ಇನ್ನು ಜಾಸ್ತಿ ಆದಂಗೆಲ್ಲ ಇನ್ನು ಜಾಸ್ತಿ ಆದಂಗೆಲ್ಲ ಅದು ಕೂಡಿಟ್ಕೋತೈತೆ ಇನ್ ಎನರ್ಜಿನ. ಅದಕ್ಕೆ ಬಾಲೆ ನನಗೆ ಎನರ್ಜಿ ಐತೆ ಅಂತ ಕರಿತೀವಿ, ಪೋಷಣೆ ಅದು. ಸೊ ಇವಾಗ ಈ ಹೈಬ್ರಿಡ್ ಫುಡ್ ತಿನ್ಕೊಂಡು ಕೆಲಸ ಮಾಡ್ದಂಗೆ ಕುತ್ಕೊಂಡೇ ಓದೋದು, ಕುತ್ಕೊಂಡೇ ಕೆಲಸ ಮಾಡೋದು, completely opposite to the yin and yang nature. ಹಾಗಾಗಿ ಏನಾಗ್ತಾ ಇದೆ, ಈ ಜನರೇಷನ್ ಮಕ್ಕಳಲ್ಲಿ ಪಿ ಸಿ ಒ ಡಿ ಆಗ್ತಾ ಇದೆ, ಇನ್ಫರ್ಟಿಲಿಟಿ ಆಗ್ತಾ ಇದೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಬಂದಿರಲ್ಲ, ಅವ್ರ ಸ್ಪರ್ಮ್ ಕೌಂಟ್ ಚೆಕ್ ಮಾಡಿದ್ರೆ ತುಂಬಾ ಲೋ ಇರುತ್ತೆ, ಮೊಟಾಲಿಟಿ ಇರಲ್ಲ, ಮೊಮೆಂಟಮ್ ಇರಲ್ಲ. ಇದೆಲ್ಲ ಯಾಕಾಗತ್ತಂದ್ರೆ ಒಂದೇ ಕಾರಣ, ಇನ್ನು ಜಾಸ್ತಿ ಆಗಿದೆ, ಯಾಂಗ್ ಕಮ್ಮಿ ಆಗಿದೆ.